ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ. ಇಂದು ನಾವು ಲಿಂಗಾಯತ ಧರ್ಮದ ಸಂಸ್ಥಾಪಕರಾದ ವಿಶ್ವಗುರು ಬಸವಣ್ಣನವರ ಒಂದು ಬಹಳ ಶಕ್ತಿಯುತವಾದ ವಚನದ ಆಳವಾದ ವಿಶ್ಲೇಷಣೆ ಮಾಡಲಿದ್ದೇವೆ.
ಹೌದು, ಇದು ಕೇವಲ ಪದಗಳಲ್ಲ, ಹನ್ನೆರಡನೇ ಶತಮಾನದ ಸಾಮಾಜಿಕ ವ್ಯವಸ್ಥೆಯ ಬೇರುಗಳನ್ನೇ ಅಲುಗಾಡಿಸಿದ ಒಂದು ಮಾತು.
ಬನ್ನಿ, ಅದರ ಒಳಹೊಕ್ಕು ನೋಡೋಣ. ಮೊದಲಿಗೆ ಆ ಸಂಪೂರ್ಣ ವಚನವನ್ನು ಒಮ್ಮೆ ಕೇಳೋಣ. ಉತ್ತಮ ಮಧ್ಯಮ ಕನಿಷ್ಠವೆಂದು ಬಂದ ಜಂಗಮವಂದೆಂದೆನಾದಡೆ ನೊಂದೆನಯ್ಯ ಬೆಂದೆನಯ್ಯ ಎನ್ನ ಕಿಚ್ಚು ಎನ್ನ ಸುಟ್ಟಿತ್ತು, ಸುಖಿ ಜಂಗಮ ಸಾಮಾನ್ಯ ಜಂಗಮ ಉಂಟೆ ಕೂಡಲ ಸಂಗಮ ದೇವ.
ಆಹಾ, ಈ ವಚನವನ್ನು ಅರ್ಥ ಮಾಡಿಕೊಳ್ಳುವ ಮೊದಲು ಆ ಕಾಲದ ಪರಿಸ್ಥಿತಿ ಹೇಗಿತ್ತು ಅಂತ ನಾವು ಸ್ವಲ್ಪ ನೆನಪಿಸ್ಕೊಳ್ಬೇಕು.
ಹೌದು, ಹನ್ನೆರಡನೇ ಶತಮಾನ ಅಂದ್ರೆ
ಸಮಾಜ ಪೂರ್ತಿ ಜಾತಿ, ಕುಲ, ಆಮೇಲೆ ಸಂಪತ್ತಿನ ಆಧಾರದ ಮೇಲೆ, ಅಂದ್ರೆ ಕಟ್ಟುನಿಟ್ಟಾಗಿ ವಿಭಾಗ ಆಗಿತ್ತು.
ಸರಿ.
ಇಂತಹ ಒಂದು ಸಂದರ್ಭದಲ್ಲಿ ಬಸವಾದಿ ಶರಣರು ಕಲ್ಯಾಣದಲ್ಲಿ ನಡೆಸಿದ ಚಳುವಳಿ ಈ ಅಸಮಾನತೆಯ ವಿರುದ್ಧ ಒಂದು ದೊಡ್ಡ ಕ್ರಾಂತಿಯಾಗಿತ್ತು.
ಹೌದು, ವಚನದ ಮೊದಲನೇ ಸಾಲೆ ಉತ್ತಮ ಮಧ್ಯಮ ಕನಿಷ್ಠವೆಂದು ಅಂತ ಶುರುವಾಗುತ್ತಲ್ಲ, ಅದು ನೇರವಾಗಿ ಆ ವ್ಯವಸ್ಥೆಯ ಹೃದಯಕ್ಕೆ ಬಾಣ ಬಿಟ್ಟಾಗೆ ಅಲ್ವಾ?
ಖಂಡಿತ, ಅದು ಸಂಪೂರ್ಣ ತಿರಸ್ಕಾರ.
ಆದ್ರೆ ಇಲ್ಲಿ ಜಂಗಮ ಅನ್ನೋ ಪದ ಇದೆಯಲ್ಲ, ಇದು ಕೇವಲ ಸನ್ಯಾಸಿಗಳಿಗೆ ಸೀಮಿತನಾ ಅಥವಾ ಅದಕ್ಕಿಂತ ವಿಶಾಲವಾದ ಅರ್ಥ ಇದೆಯಾ?
ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಸಾಮಾನ್ಯವಾಗಿ ಜಂಗಮ ಅಂದ್ರೆ ಚಲಿಸುವಂಥದ್ದು. ಬಸವಣ್ಣನವರ ದೃಷ್ಟಿಯಲ್ಲಿ ಸಮಾಜದಲ್ಲಿರೋ ಯಾವುದೇ ವ್ಯಕ್ತಿ, ಅವರ ಪ್ರಕಾರ ಪ್ರತಿಯೊಬ್ಬ ಮನುಷ್ಯನೂ ಒಂದು ನಡೆದಾಡುವ ದೇವಾಲಯ.
ಓ, ಅದ್ಭುತ.
ಹಾಗಾಗಿ ಯಾರನ್ನೂ ಅವರ ಹುಟ್ಟು ಅಂತಸ್ತಿನಿಂದ ಅಳೆಯೋದು ಮೂಲಭೂತವಾಗಿಯೇ ತಪ್ಪು ಅನ್ನೋದು ಅವರ ನಿಲುವು.
ಇಲ್ಲಿಂದಲೇ ವಿಷಯ ನಿಜಕ್ಕೂ ಆಸಕ್ತಿದಾಯಕವಾಗುತ್ತೆ. ಮುಂದಿನ ಸಾಲುಗಳು, ನೊಂದೆನಯ್ಯ ಬೆಂದೆನಯ್ಯ ಎನ್ನ ಕಿಚ್ಚು ಎನ್ನ ಸುಟ್ಟಿತ್ತು, ಇದು ನನ್ನ ಬಹಳ ಕಾಡುತ್ತೆ.
ಹ್ಮ್ ಅದರಲ್ಲೇ ವಚನದ ತಿರುಳಿರೋದು.
ಇಲ್ಲೇ ಅವರು ನೀನು ತಾರತಮ್ಯ ಮಾಡಿದ್ರೆ ದೇವರು ಶಿಕ್ಷಿಸ್ತಾನೆ ಅಂತ ಹೇಳ್ತಿಲ್ಲ, ಸಮಾಜ ದೂರುತ್ತೆ ಅಂತಾನೂ ಹೇಳ್ತಿಲ್ಲ.
ಇಲ್ವೇ ಇಲ್ಲ.
ಬದಲಿಗೆ ನನ್ನ ಬೆಂಕಿ ನನ್ನನ್ನೇ ಸುಡ್ತದೆ ಅಂತ ಅಂತಾರೆ. ಇದೊಂದು ಇದೊಂದು ಬೇರೆ ರೀತಿಯ ಯೋಚನೆ ಅಲ್ವಾ?
ಖಂಡಿತ. ಇದೇ ಬಸವಣ್ಣನವರ ಮಾನಸಿಕ ಒಳನೋಟದ ಹಿರಿಮೆ. ಇದು ಹೊರಗಿನ ಶಿಕ್ಷೆಯ ಬಗ್ಗೆ ಮಾತಾಡ್ತಿಲ್ಲ.
ಹಾಗಾದ್ರೆ
ಇದು ನಮ್ಮ ಆಂತರಿಕ ಸಂಘರ್ಷದ ಬಗ್ಗೆ ಹೇಳ್ತಿದೆ. ಯಾವಾಗ ನಮ್ಮ ನಂಬಿಕೆ, ಅಂದ್ರೆ ಎಲ್ಲರೂ ಸಮಾನರು ಅನ್ನೋ ನಂಬಿಕೆ ಮತ್ತು ನಮ್ಮ ನಡವಳಿಕೆ,
ಅಂದ್ರೆ ಬೇರೆಯವರನ್ನು ಕೀಳಾಗಿ ಕಾಣೋದು.
ಹೌದು, ಇವೆರಡರ ನಡುವೆ ಅಂತರ ಬರುತ್ತೋ ಆಗ ನಮ್ಮ ಮನಸ್ಸಿನಲ್ಲೇ ಒಂದು ಕಿಚ್ಚು ಹುಟ್ಕೊಳ್ಳುತ್ತೆ.
ಓ,
ಇದೊಂದು ಸ್ವಯಂಕೃತ ಅಪರಾಧದ ನೋವು. ಈಗಿನ ಸೈಕಾಲಜಿಯಲ್ಲಿ ಇದನ್ನ ಕಾಗ್ನಿಟಿವ್ ಡಿಸನೆನ್ಸ್ ಅಂತ ಕರೀತಾರೆ.
ಅದ್ಭುತ. ಇದೇ ತರದ ಆಳವಾದ ವಿಶ್ಲೇಷಣೆಗಳಿಗಾಗಿ ನಮ್ಮ ಕೇಳುಗರು ನಮ್ಮ bayalu bayalane bitti ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಬೋದು ಅಲ್ವಾ?
ಖಂಡಿತವಾಗಿಯೂ.
ಹಾಗೆಯೇ ಈ ನಮ್ಮ ಪ್ರಯತ್ನಕ್ಕೆ ಮಾರ್ಗದರ್ಶನ ನೀಡುತ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೂ ನಮ್ಮ ಧನ್ಯವಾದಗಳು. ಸರಿ, ಹಾಗಾದರೆ ನಾವಿದನ್ನ ಹೀಗೆ ಅರ್ಥ ಮಾಡ್ಕೊಳ್ಬೋದಾ? ಸಾಮಾಜಿಕ ಸಮಾನತೆ ಅನ್ನೋದು ಬೇರೆಯವರಿಗಾಗಿ ಮಾಡುವುದಕ್ಕಿಂತ ಹೆಚ್ಚಾಗಿ ನಮ್ಮ ಸ್ವಂತ ಮಾನಸಿಕ ಶಾಂತಿಗಾಗಿ, ನಮ್ಮನ್ನು ನಾವೇ ಸುಟ್ಟುಕೊಳ್ಳದಿರಲು ಪಾಲಿಸಬೇಕಾದ ಒಂದು ಆಂತರಿಕ ಶಿಸ್ತು ಅಂತ.
ನಿಖರವಾಗಿ. ತಾರತಮ್ಯದ ವಿಷ ಮೊದಲು ಕುಡಿದವನನ್ನೇ ಕೊಲ್ಲುತ್ತೆ. ಅದೇ ಮನಸ್ಥಿತಿಯಿಂದ ಅವರು ವಚನದ ಕೊನೆಯಲ್ಲಿ ದೇವರನ್ನೇ ಪ್ರಶ್ನೆ ಮಾಡ್ತಾರೆ.
ಹೌದು, ಅದೊಂದು ಪ್ರಾರ್ಥನೆಗಿಂತ ಹೆಚ್ಚಾಗಿ ಒಂದು ಸವಾಲಿನ ಥರ ಇದೆ.
ಹೌದಲ್ಲ?
ಸುಖಿ ಜಂಗಮ ಸಾಮಾನ್ಯ ಜಂಗಮ ಉಂಟೆ ಕೂಡಲ ಸಂಗಮ ದೇವಾ ಅಂತ ಕೇಳಿದಾಗ ನಿನ್ನ ಸೃಷ್ಟಿಯಲ್ಲಿ ಈ ಶ್ರೀಮಂತ ಬಡವ, ಮೇಲು ಕೀಳು ಅನ್ನೋ ಭೇದ ಇದೆಯಾ ಅಂತ ದೇವರನ್ನೇ ತರಾಟೆಗೆ ತೆಗೆದುಕೊಂಡಾಗನ್ಸುತ್ತೆ.
ಹೌದು, ಅದೊಂದು ತಾರ್ಕಿಕ ಪ್ರಶ್ನೆ. ದೇವರ ದೃಷ್ಟಿಯಲ್ಲಿ ಈ ಎಲ್ಲ ವರ್ಗೀಕರಣಗಳು ಸುಳ್ಳು.
ಅವೆಲ್ಲ ಮನುಷ್ಯ ಸೃಷ್ಟಿಸಿದ ಭ್ರಮೆ.
ಅದೇ, ಎಲ್ಲವೂ ಮನುಷ್ಯ ಸೃಷ್ಟಿಸಿದ ಭ್ರಮೆ ಅಂತ ಸ್ಥಾಪಿಸುವುದೇ ಇದರ ಉದ್ದೇಶ. ಎಲ್ಲರೂ ಒಂದೇ ಎಂದ ಮೇಲೆ ತಾರತಮ್ಯಕ್ಕೆ ಜಾಗವೆಲ್ಲಿ ಅನ್ನೋದವರ ಪ್ರಶ್ನೆ.
ಹಾಗಾದ್ರೆ ಈ ವಚನದ ಒಟ್ಟು ಸಾರಾಂಶ ಸ್ಪಷ್ಟವಾಯಿತು. ಸಮಾನತೆ ಅನ್ನೋದು ಕೇವಲ ಒಂದು ಸಾಮಾಜಿಕ ನೀತಿಯಲ್ಲ.
ಅಲ್ಲ, ಅದೊಂದು ವೈಯಕ್ತಿಕ ಆಧ್ಯಾತ್ಮಿಕ ಆರೋಗ್ಯದ ಗುಟ್ಟು.
ಹೌದು, ತಾರತಮ್ಯದ ಕಿಚ್ಚು ನಮ್ಮನ್ನು ಸುಡುವ ಮೊದಲೇ ಅದನ್ನ ನಂದಿಸ್ಬೇಕು.
ಖಂಡಿತ. ಇತರರನ್ನು ಸಮಾನಲಾಗಿ ಕಾಣುವುದರಲ್ಲೇ ನಿಜವಾದ ದೈವಿಕತೆ ಮತ್ತೆ ನಮ್ಮ ನೆಮ್ಮದಿ ಎರಡೂ ಅಡಗಿದೆ.
ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಯೋಚಿಸ್ಲಿಕ್ಕೆ ಒಂದು ಪ್ರಶ್ನೆ ಇದೆ ಅನ್ಸುತ್ತೆ.
ಹ್ಮ್, ಖಂಡಿತ.
ಇವತ್ತಿನ ನಮ್ಮ ಆಧುನಿಕ ಜಗತ್ತಿನಲ್ಲಿ, ಅಂದ್ರೆ ನಮ್ಮ ಕಚೇರಿ ಇರಬಹುದು, ಸೋಷಿಯಲ್ ಮೀಡಿಯಾ ಇರಬಹುದು, ಅಥವಾ ನಮ್ಮ ಸುತ್ತಮುತ್ತ, ನಮಗೆ ಗೊತ್ತಿದ್ದೋ ಗೊತ್ತಿಲ್ದೇನೋ ನಾವು ಈ ಉತ್ತಮ, ಮಧ್ಯಮ, ಕನಿಷ್ಠ ಅನ್ನೋ ಹಣೆಪಟ್ಟಿಗಳನ್ನ ಬೇರೆಯವರಿಗೆ ಹಚ್ತಾ ಇದ್ದೀವಾ?
ಹ್ಮ್ ಮತ್ತು ಆ ಕಿಚ್ಚು ಬಸವಣ್ಣೋರ್ ಹೇಳಿದ ಹಾಗೆ ನಮಗೆ ತಿಳಿಯದಂತೆ ನಮ್ಮನ್ನು ಎಷ್ಟು ಸುಡುತ್ತಿದೆ, ಇದನ್ನ ಎಲ್ಲರೂ ಯೋಚಿಸಬೇಕು.